Hey everyone, ಹೇಗಿದ್ರೆ ಎಲ್ಲರೂ? ಆಯಪ್ಪ ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿರಿ, ಇವತ್ತಿನ ರೆಸಿಪಿ ಬಂದುಬಿಟ್ಟು, ರೆಸಿಪಿ ಎಲ್ಲ ಒಂದು ಡ್ರಿಂಕ್ ತೊಗೊಂಬಂದಿದ್ದೀನಿ. ಅದೇ ಫಿಲ್ಟ್ರ್ ಇರಲಾರ್ದೆ ಫಿಲ್ಟರ್ ಕಾಫಿ ಹೇಗೆ ಮಾಡೋದು ಅಂತ. ಇಲ್ಲಿ ನಾನು ಯೂಸ್ ಮಾಡ್ತಿರೋದು LM ಅವರ ಮಲ್ನಾಡು ಕಾಫಿ. ಸೊ ಇದು ನಾನು ಸೌತಡ್ಕದಲ್ಲಿ ತೊಗೊಂಬಂದಿರೋದು. ಊರು ಮನೆ ಟ್ರಿಪ್ ಹೋಗಿದ್ವಿ ಫ್ಯಾಮ್ಲಿ, ಅಲ್ಲಿ ತೊಗೊಂಬಂದಿರೋದು. ಫಿಲ್ಟ್ರ್ ಇರಲಾರ್ದೆ ಫಿಲ್ಟರ್ ಕಾಫಿ ಹೇಗೆ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ನಾ ಗ್ಲಾಸ್ ತೋರಿಸಿದ್ದೀನ, ಆ ಗ್ಲಾಸಿಂದ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀವಿ. ನಾನಿಲ್ಲಿ ನನ್ನ ಮನೇಲಿ 5 ಜನ ಇದ್ದೀವಿ. ಸೊ ಅವರಿಗಾಗಿ 5 ಜನಕ್ಕೂ ಸೇರಿ ಮಾಡಿದ್ದೀನಿ. ನೆಕ್ಸ್ಟು ಸ್ಪೂನ್ ಇರ್ತಲ್ಲ, ಸಣ್ಣ ಸ್ಪೂನು, ಅದರಿಂದ 5 ಸ್ಪೂನ್ ಕಾಫಿ ಪೌಡ್ರ್ ಹಾಕಿದ್ದೀನಿ ನಾನು. ನೋಡಿರಿ, ಈಗ 5 ಸ್ಪೂನಿಂದ 5 ಸ್ಪೂನು, ಮತ್ತು ಹಾಗೆ ಇದೇ ಸ್ಪೂನಿಂದನೇ 3 ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ನಾವು ಮತ್ತೆ ಬೇಕಿದ್ದರೆ ಹಾಕ್ಕೋಬೋದು. ಅದಕ್ಕಂತೆ ಸ್ವಲ್ಪ ಮೊದಲೇ ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿ ಹಾಕ್ಕೊಂಡಿದ್ದಿಲ್ಲ. ಈಗ ನೋಡಿ, ನೀರು ಕಾಯಕ್ಕೆ ಇಟ್ಟಿದ್ವಲ್ಲ, ನೀರು ಕಾಯಕ್ಕೆ ಇಟ್ಟಿದ್ಮೇಲೆ ಕುದಿ ಬಂದಮೇಲೆ ಇದು ಕಾಫಿ ಹಾಕಿದ್ದು, ಕಾಫಿ ಪೌಡ್ರ್ ಹಾಕಿದ್ದು. ಸೊ ಅದಾದಮೇಲೆ ಸ್ವಲ್ಪ ಕುದಿಬೇಕು ಮತ್ತೊಂದು ಸ್ವಲ್ಪ. ನೋಡಿರಿ, ಈ ರೀತಿ ಕುದಿ ಹಿಡ್ದಿದೆ. ಕುದಿ ಹಿಡ್ದಾದ್ಮೇಲೆ ಇವಾಗ ನಾವು ಸಕ್ಕರೆನೂ ಹಾಕ್ಕೊಂಡಿದ್ದೀವಿ. ಹಾಗೆ ನಾವು ಎಷ್ಟು ಗ್ಲಾಸ್ ನೀರು ತೊಗೊಂಡಿದ್ವಲ್ಲ, ಈ ಗ್ಲಾಸ್ಲೇ 2 ಗ್ಲಾಸು ಹಾಲು ತೊಗೊಂಡಿದ್ದೀನಿ. ಕಾಯಿಸಿ ಆರಿಸಿದ ಹಾಲು ತೊಗೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕ್ಕೋತೀನಿ ನಾನು. 2 ಗ್ಲಾಸ್ ಹಾಲನ್ನು ಹಾಕಿ ಕಾಯಿಸ್ಕೊಳ್ಳಿಕ್ಕೆ ಇಟ್ಕೋತೀನಿ. ಭಾಳ ಏನು ಕಾಯಿಸೋದಿಲ್ಲ, ಸ್ವಲ್ಪ ಕಾಯಿಸ್ಕೋತೀನಿ. ಯಾಕಂದರೆ ಈಗ ಆಲ್ರೆಡಿ ಮೊದಲೇ ಕಾಯಿಸಿ ಆರಿಸಿದ ಹಾಲಿದು. ಸೊ ಹಾಗಾಗಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಸೊ ಬೆಚ್ಚಗೆ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡು ಅದು ಬೆಚ್ಚಗಾದ್ಮೇಲೆ ಈಗ ನಾವು ಏನು ಡಿಕಾಕ್ಷನ್ ಮಾಡಿದ್ದೀವಲ್ಲ, ಅದನ್ನು ಒಂದು ಗ್ಲಾಸಿಗೆ ಸೋಸ್ಕೊಂಡು ಅಥವಾ ಟೀ ಅಥವಾ ಕಾಫಿ ಕಪ್ಗೆ ಸೋಸ್ಕೊಂಡು ಇಟ್ಕೋಬೇಕು. ನಾವು ಎಷ್ಟು ಜನ ಇದ್ದೀವಿ, ನಮ್ಮ ಮನೇಲಿ ನಾವು 5 ಜನ ಇದ್ದೀವಿ. 5 ಗ್ಲಾಸಿಗೆ ಸೋಸ್ಕೊಂಡು ಇಟ್ಕೊತೀವಿ. ಕಾಫಿ ಡಿಕಾಕ್ಷನ್ನು ಸ್ಟ್ರಾಂಗಾಗಿ ಮಾಡಿತ್ತು. ಇದು ಫಿಲ್ಟ್ರ್ ಇಲ್ಲಾರ್ದೆ ಫಿಲ್ಟ್ರ್ ಮಾಡ್ತಿರೋದಲ್ಲ. ಸೊ ಈಗ ಗ್ಲಾಸಿಗೆ ಟೀ ಕಾಫಿ ಡಿಕಾಕ್ಷನ್ ಹಾಕ್ಕೊಂಡಿದ್ವಿ. ಈಗ ನೋಡಿರಿ, ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಹಾಲು ಉಕ್ಲಿಕ್ಕೆ ಬಂದಿದ್ದಾವು. ತಕ್ಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊಂಡು ನೋಡಿರಿ, ಚೆನ್ನಾಗಿ ಬುರುಗ್ ಬರ್ತಿದೆ ನೋಡಿರಿ ಮೇಲ್ಗಡೆ.
ಇಷ್ಟು ಫಿಲ್ಟ್ರ್ ಇಲ್ಲಾರ್ದೆ ಮನೆಯಲ್ಲಿ filter ಕಾಫಿ ಕುಡಿಯೋದು ಅಂದರೆ ಮತ್ತು ಮಜಾ ಅಲ್ವಾ ಇದು. ತುಂಬ ರುಚಿಯಾಗಿತ್ತು. ಟೇಸ್ಟಿಗೆ ತಕ್ಕಂಗೆ ಸಕ್ಕರೆ ಹಾಕಿತ್ತು. ಬೇಕಿದ್ದರೆ ಬೇಕಾದವ್ರು ಜಾಸ್ತಿ ಸಕ್ಕರೆ ತಿನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಈ ರೀತಿ ಮನೆಯಲ್ಲೇ ಫಿಲ್ಟ್ರ್ ಇಲ್ಲಾರ್ದೆ filter ಕಾಫಿ ಮಾಡ್ಕೊಂಡು ಕುಡಿಬೋದು. ತುಂಬ ರುಚಿಯಾಗಿತ್ತು ನಾನು ಮಾಡ್ಕೊಂಡಿರೋದು. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.